ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ, ಇವತ್ತು ನಮ್ಮ ತಮ್ಮ ಅವ್ರದ್ದು ಗಾಡಿ ಅಂದರೆ ಡೆಲಿವರಿ ಡೇ. ಸೊ ಯಾವ ಗಾಡಿ ಅದು ಇದು ಅಂತೆಲ್ಲ ಹೋಗ್ಬಿಟ್ಟು ಅಲ್ಲೇ ಒಂದು ಸಲ ತೋರಿಸ್ತೀನಿ ನಿಮಗೆ. ಆಲ್ಮೋಸ್ಟ್ ಹಳೆ ವೀಡಿಯೋಯಿಂದ ಫಾಲೋ ಮಾಡ್ತಾ ಇರೋರಿಗೆ ಗೊತ್ತಿರುತ್ತೆ ಯಾವ ಗಾಡಿ ತೊಗೋತಾ ಇದ್ದೀವಿ ಅಂತ. ಸೊ ಸದ್ಯಕ್ಕೆ ನಾವೀಗ ಮೈಸೂರು ರೋಡಲ್ಲಿ ಬೇಜಾನ್ ಸ್ಕೋಡಾ ಇದೆ, MG ಇದೆ, hyundai ಇದೆ, ಟಾಟಾ ಇದೆ, ಎಲ್ಲ ಗಾಡಿಗಳು ಇದೆ. ಅಲ್ಲಿ ಯಾವ ಶೋರೂಮ್ಗೆ ಹೋಗ್ತೀವಿ, ಯಾವ ಗಾಡಿ ತೊಗೋತಿದ್ದೀವಿ ಅಂತೆಲ್ಲ ಡೀಟೇಲಾಗಿ ಹೋಗ್ಬಿಟ್ಟು ಮಾತಾಡೋಣ. ನನಗಿಂತ ಅರ್ಜೆಂಟು ನನ್ನ ಮಗನಿಗಿದೆ. ಸೊ ಸ್ನೇಹಿತರೆ, ಸ್ವಲ್ಪ ಕ್ಷಮಿಸಬೇಕು ವಾಯ್ಸ್ ಬಗ್ಗೆ. 2 ದಿನದಿಂದ ಜ್ವರ, ಗಣಪತಿ ಹಬ್ಬಕ್ಕೆ ಸ್ವಲ್ಪ ಬ್ಯಾಟಿಂಗ್ ಆಡಿಬಿಟ್ಟು ಗಂಟ್ಲೆಲ್ಲ ಹೊಗೆ ಹಾಕ್ಸ್ಕೊಂಡಿದೆ. ಸೊ ಸದ್ಯಕ್ಕೆ ನಾವು ಈಗ ಶೋರೂಮ್ ಹತ್ರ ಹೋಗ್ಬಿಟ್ಟು ಗಾಡಿದೊಂದು ಅನ್ಬಾಕ್ಸಿಂಗು ಅಥವಾ ರಿವೀಲಿಂಗು ಏನೋ ಒಂದು ಅಂದ್ಕೊಳ್ಳಿ. ಸೊ ಅದಾದಮೇಲೆ ಇದ್ರ ಮುಂದಿನ ವೀಡಿಯೋಸಲ್ಲಿ ಗಾಡಿ ಬಗ್ಗೆ ನಿಮಗೆ ರಿವ್ಯೂಸ್ ಎಲ್ಲ ಬರುತ್ತೆ. ನಿಮ್ಗೊಂದು ಒಳ್ಳೆ ಅಂದರೆ ಬ್ರ್ಯಾಂಡು ಬೇರೆ ಬೇರೆ ಬ್ರ್ಯಾಂಡ್ಗಳು, ನಂದು ಬೇರೆ ಬ್ರ್ಯಾಂಡು, ನನ್ನ ತಮ್ಮವ್ರದ್ದು ಬೇರೆ ಬ್ರ್ಯಾಂಡು. ಸೊ ಓನರ್ಸ್ಗಾಗಲಿ ಹೆಲ್ಪ್ ಆಗುತ್ತೆ ಮುಂದಿನ ವೀಡಿಯೋಸು. ಸೊ ಸದ್ಯಕ್ಕೆ ಇಲ್ಲಿಂದ ಡೈರೆಕ್ಟಾಗಿ ಹೋಗೋಣ, ಬಾಯ್. ಸೊ ಸ್ನೇಹಿತರೆ, ಫುಲ್ಲು ಫ್ಯಾಮಿಲಿ ಹೋಗ್ತಾ ಇದ್ದೀವಿ. ಹಿಂದ್ಗಡೆ ನಮ್ಮ ಚಿಲ್ಟಾರಿಗಳಿದ್ದಾರೆ, ಭಾವ ಇದ್ದಾರೆ, ಅಕ್ಕ ಇದ್ದಾರೆ,
ಅದು ಅದು ಅದು
Hello everybody and hello everybody.
ಹೋಯ್ತು.
My name is
ನನ್ನ ಮಗ ಇದ್ದಾನೆ.
ನಿಮ್ಮ ಮಗ ಅಂತೂ ಆ ಕಡೆ ಕಡೆ ಓಡಾಡ್ತಾನೆ.
ಸೊ ಸ್ನೇಹಿತರೆ, ಸದ್ಯಕ್ಕೆ ಯೂನಿವರ್ಸಿಟಿ ರೋಡಲ್ಲಿದ್ದೀವಿ. ಇನ್ನೇನು ಮೈಸೂರು ರೋಡಿಗೆ ಜಾಯ್ನ್ ಆಗ್ತೀವಿ. ನಿಮಗೆ ಗೊತ್ತಿರೋಂಗೆ ಅಲ್ಲಿ ತುಂಬ ಶೋರೂಮ್ಸ್ ಇದೆ. ಸೊ ನಿಮಗೇನೋ ಗೊತ್ತಿದೆ ಯಾವ ಗಾಡಿ ತೊಗೋತೀವಿ ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಕಾರ್ ಅನ್ನೋದು ಪ್ರತಿಯೊಬ್ಬರಿಗೂ ಒಂದು ದೊಡ್ಡ ವಿಷಯ. ಗಂಡು ಮಕ್ಕಳಾದ್ಮೇಲೆ ಸ್ಕೂಟ್ರು, ಕಾರು, ಮನೆ ಇಷ್ಟ ಆಗ್ಬಿಟ್ರೆ ಜೀವನ ಸಾರ್ಥಕ ಆದಂಗೆ. ಸೊ ಬಿಗ್ ಡೇ ನನ್ನ ತಮ್ಮ ಅವ್ರಿಗೂ. ಸೊ ಅದರಿಂದ ಫುಲ್ ಫ್ಯಾಮಿಲಿ ಇದ್ದೀವಿ ಈ ಕಡೆ ಅಂತ ಇದ್ದೀವಿ ನಾವು. ಸೊ ಈಗ ನೆಕ್ಸ್ಟು ನಾವು ಹೋಗ್ಬಿಟ್ಟು ಗಾಡಿ ನೆಕ್ಸ್ಟ್ ಹೋಗ್ಬಿಟ್ಟು ಯಾವುದು ಗಾಡಿ ಅಂತೆಲ್ಲ ರಿವೀಲ್ ಮಾಡ್ತೀನಿ. ಹಾಗೆ ಆನ್ ರೋಡ್ ಎಷ್ಟಾಯಿತು, ಏನು ಕತೆ, ಆಮೇಲೆ ಅದ್ರ ರಿವ್ಯೂಸನ್ನು ಮುಂದೆ ಬರೋಕ್ಕಿದೆ. ನನ್ನ ವಾಯ್ಸ್ ಬಗ್ಗೆ ತಲೆ ಕೆಡಿಸ್ಕೊಬಿಡಿ ಸ್ನೇಹಿತರೆ, ಸ್ವಲ್ಪ ಗಂಟ್ಲು ಡಮಾರಾಗಿದೆ. ಸೊ ಅದರಿಂದ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಶೋರೂಮ್ಗೆ ಹೋಗ್ಬಿಟ್ಟು ಸಿಗೋಣ. ಹಲೋ
Hi.
Hello ಬಾಬಾ, ಎಲ್ಲಿದ್ದಾರೆ ಕಾರ್ ಓನರ್?
ಹಲೋ ಬಾಬಾ.
Much, much, much later.
ಸ್ನೇಹಿತರೆ, ಗಾಡಿ ಡೆಲಿವರಿ ಎಲ್ಲ ಆಯಿತು. ಚೆನ್ನಾಗಿ ಮಾಡಿದ್ರು ಗುರು ನೆಕ್ಸಾದಲ್ಲಂತೂ. ಇದೊಂದು ಭಾರಿ ಖುಷಿಯ ವಿಷಯ ಏನಂದರೆ, ಯಾರೇ ಬರಲಿ ಕಸ್ಟಮರ್, ಎಷ್ಟೇ ಕ್ರೌಡ್ ಇರಲಿ, ಒಂದು ಡೆಲಿವರಿ ಎಕ್ಸ್ಪೀರಿಯನ್ಸ್ ಆಗಲಿ, ಅದಂತೂ ಸಖತ್ ನೆಕ್ಸ್ಟ್ ಲೆವೆಲು. ಟಾಟಾ ಓನರ್ ಆಗಿ ನಾನು ಹೇಳ್ತಾ ಇದ್ದೀನಲ್ಲ, ನೀವು ಕಾರ್ಗೆ ಸ್ಪೆಂಡ್ ಮಾಡೋದೆಲ್ಲ ಶೋರೂಮ್ ಮೇಲೆ ಹಾಕಬೇಕು. ಸೊ ಅದರಿಂದ ಕೆಲವು ಶೋರೂಮು, ಈ ಸರ್ವಿಸ್ ಸೆಂಟ್ರ್ಗಳು, ಆಮೇಲೆ ಸೇಲ್ಸ್ ಟೀಮವರು ಕಸ್ಟಮರ್ನ ಹೆಂಗೆ ಸ್ಯಾಟಿಸ್ಫೈ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈ ಒಂದು ಗಾಡಿ ರೇಟು ಜಾಸ್ತಿ ಕಮ್ಮಿ ಅದಕ್ಕಿಂತ ಇಂಪಾರ್ಟೆಂಟು ಒಂದು 10% ಕಸ್ಟಮರ್ನ ಹೆಂಗೆ ಸ್ಯಾಟಿಸ್ಫೈ ಮಾಡ್ತಾರೆ ಅನ್ನೋದು. ಸೊ ಆ ವಿಷಯದಲ್ಲಿ ನೆಕ್ಸಾಗೆ ಶೋರೂಮಿಂದ ಸ್ನೇಹಿತರೆ mud flaps, 3D mats. Mud flap ಅಂದರೆ ಇದು 3D mats, ಆಮೇಲೆ ಒಂದು cover, rain cover, car cover. ಸ್ನೇಹಿತರೆ, ಇದು ಸ್ಮಾರ್ಟ್ ಹೈಬ್ರಿಡು, ಅದರಿಂದ ಇಲ್ಲಿ ಬರುತ್ತೆ ಬ್ಯಾಟ್ರಿ. ಅದರೊಳಗಿದೆಯಾ?
ಆಕ್ಚುಲಿ ಅಲ್ಲಿ ಬ್ಯಾಟ್ರಿ ಇರೋದೇ ಗೊತ್ತಿಲ್ಲ, ಸುಮ್ಮನೆ ಸ್ಮಾರ್ಟ್ ಹೈಬ್ರಿಡ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸ್ಮಾರ್ಟ್ ಹೈಬ್ರಿಡ್ ಅಂದ್ರೆ ಹೆಂಗೆ ಫಂಕ್ಷನ್ ಆಗುತ್ತೆ, ಎಲ್ಲಿ ಬರುತ್ತೆ, ಹಂಗಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ.
ಹೌದೌದು, ಅದು ನೀವು ಡೀಟೇಲ್ ಆಗಿ ಹೋದ ವೀಡಿಯೋಲ್ಲಿ ಹೇಳಿದ್ದೀರಲ್ಲ.
ಸುಮ್ಮನೆ ಸ್ಮಾರ್ಟ್ ಹೈಬ್ರಿಡ್ ಸರ್, ಟೆಕ್ನಾಲಜಿ ಇದೆ ತಾಣ.
ಹ್ಞೂ ಹ್ಞೂ ಓಕೆ
ಬ್ಯಾಟ್ರಿ ಇವಾಗ ಇಲ್ಲ.
ಸ್ನೇಹಿತರೆ, ಗಾಡಿ ಡೆಲಿವರಿಯಲ್ಲಿ ಆಯಿತು. ನಮ್ಮ ತಮ್ಮವರು ಬೇಸ್ ಮಾಡಲು ತೊಗೊಂಡಿದ್ದಾರೆ. ಬಟ್ ಒಂದು ಖುಷಿಯ ವಿಚಾರ ಅಂದರೆ, ಇದು ಯಾವ ಕಾರಣಕ್ಕೂ ಯಾವ ಆ್ಯಂಗಲಲ್ಲೂ ಬೇಸ್ ಮಾಡಲು ಅಂತ ಅನಿಸ್ತಾ ಇಲ್ಲ. ಆಸ್ ಎ ಟಾಟಾ ಓನರ್ ಭಾರಿ ಖುಷಿ ಆಯ್ತು ನನಗೆ. ಸೊ ಪ್ರೈಸಿಂಗ್ ಎಲ್ಲ ನಾನು ಹಳೆ ವಿಡಿಯೋಲಿ ಹೇಳಿದ್ದೀನಿ, ಬೇಕಾದ್ರೆ ಇನ್ನೊಂದು ಸಲ ಹೇಳ್ತೀನಿ. 1360. ಸೊ ವಿತಿನ್ ಅವರು ಆಕ್ಸರೀಸ್ ಎಲ್ಲ ಅಂದರೆ ಮಡ್ ಫ್ಲ್ಯಾಪು, ಇದು 3D mats, ಆಮೇಲೆ ಒಂದು ರೈನ್ ಕವರು ಕೊಟ್ಟಿದ್ದಾರೆ, ಕಾರ್ ಕವರು. ಸೊ ಇದಿಷ್ಟಕ್ಕೆ ಅಷ್ಟಾಯಿತು ರೇಟು. ಸರ್ವಿಸ್ ಸೆಂಟ್ರಲ್ಲಿ ಅವಳಿರೋ ಪ್ರಕಾರ 1000ಕ್ಕೊಂದು, ಆಮೇಲೆ 5000ಕ್ಕೊಂದು, 10,000ಕ್ಕೊಂದು. 10,000ಕ್ಕೆ ಹೋದಾಗ ಪೇಡ್ಗೆ ಹೋಗುತ್ತೆ, ಅಂದರೆ ಲೇಬರ್ ಚಾರ್ಜ್ ಮಾತ್ರ ಇರುತ್ತೆ. ಸೊ ಲೇಬರ್ ಚಾರ್ಜ್ ಮಾತ್ರ ಫ್ರೀ ಇರುತ್ತೆ ಅಂತ. ಪ್ರತಿಯೊಂದು ಸರ್ವೀಸಲ್ಲೂ ಆಯಿಲ್ ಚೇಂಜ್ಗೆ ಅದಕ್ಕೆಲ್ಲ ನೀವು ದುಡ್ಡು ಕೊಡಲೇಬೇಕು. ಲೇಬರ್ ಚಾರ್ಜ್ ಒಂದು ಫ್ರೀ ಇರುತ್ತೆ. ಬಟ್ ಥರ್ಡ್ಗೆ ಹೋದಾಗ ನಿಮಗೆ ಲೇಬರ್ಗೂ ಚಾರ್ಜ್ ಮಾಡ್ತಾರಂತೆ. ಸೊ ಮಾಮೂಲಿ ಎಲ್ಲ ಕಾರ್ಗೆ ಇರುವಂಥದ್ದು. ಸೊ ನೀವೇನಾದರೂ ಬೇಸ್ ಮಾಡಲಲ್ಲಿ ಒಂದು ಒಳ್ಳೆ ಕಾರ್ ನೋಡ್ತಾ ಇದ್ದರೆ, this is one of the best machine. Mileage ಬಗ್ಗೆ ಎಲ್ಲ ಈಗಲೇ ನಾನು ಹೇಳೋಕ್ಕಾಗಲ್ಲ. ನಾನು ಈ ಗ್ರ್ಯಾಂಡ್ ವಿಟಾರ ಓನರ್ಸ್ ಗ್ರೂಪಲ್ಲಿ ಒಂದು ತಿಂಗಳಿಂದ ಫಾಲೋ ಅಪ್ ಮಾಡ್ತಾಯಿದ್ದೀನಿ. ಸೊ ಹೈಬ್ರಿಡ್ ವೇರಿಯಂಟ್ ಬಂದ್ಬಿಟ್ಟು ನನ್ನ ಪ್ರಕಾರ ಒಂದು ಸಿಟೀಲಿ 14 ಕೊಡುತ್ತೆ, ಹೈವೇಲಿ ಒಂದು 18 ಕೊಡುತ್ತೆ, ಆಲ್ಮೋಸ್ಟ್ ನೆಕ್ಸಾನ್ಗಿಂತ ಒಂದು 2 ಜಾಸ್ತಿ. ಆಮೇಲೆ ನೀವೇನಾದ್ರು ಮೈಲೇಜ್ಗೆ ಗಾಡಿ ಬೇಕು ಅಥವಾ ನಿಮ್ಮ ಹತ್ರ ದುಡ್ಡಿದೆ ಅಂತ ಅಂದರೆ, ನಾನು ತೋರಿಸಿದ್ನಲ್ಲ ಫಸ್ಟ್ ಗಾಡಿ ಸ್ಮಾರ್ಟ್ ಅಂದರೆ ಹೈಬ್ರಿಡ್ ಪ್ಲಸ್ಸು, ಅದನ್ನು ತೊಗೊಳ್ಳಿ. ಸ್ಟ್ರಾಂಗ್ ಹೈಬ್ರಿಡ್ ಅಂತಾರೆ ಕೆಲವರು. ಸೊ ಅದ್ರ ವೇರಿಯಂಟ್ ಬಂದ್ಬಿಟ್ಟು ಆಲ್ಮೋಸ್ಟ್ 22 ಲಕ್ಷ ಆಗುತ್ತೆ. ಬಟ್ ಬ್ಯಾಟ್ರಿ ಪ್ಲಸ್ ಅಂದರೆ ಇದರಲ್ಲೂ ಬ್ಯಾಟ್ರಿ ಬರುತ್ತೆ, ಅದರಲ್ಲಿ ಇನ್ನೂ ಬಿಗರ್ ಬ್ಯಾಟ್ರಿ ಬರುತ್ತೆ. ಬಿಗರ್ ಬ್ಯಾಟ್ರಿ ಆಗಿರೋದ್ರಿಂದ ನಿಮಗೆ ಇನ್ನೂ ಮೈಲೇಜ್ ಎಲ್ಲ ಚೆನ್ನಾಗಿ ಕೊಡುತ್ತೆ. ಸೊ ಇದಿಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಾಕ್ಸಲ್ಲಿ ಸಿಗೋಣ. Signing off from Motors Simple Suddi. Take care.